ಹಲೋ ಫ್ರೆಂಡ್ಸ್, ನಾನಿವತ್ತು ನಿಮಗೆ ಮಸಾಲೆ ಇಡ್ಲಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಬಾಣಲಿ ಇಟ್ಟಿದ್ದೀನಿ, ಕೆಳಗಡೆ ಒಂದು ರೌಂಡ್ ಕಲರ್ ರೌಂಡ್ ಇದೆ ಅಲ್ವಾ, ಅದು ಇಟ್ಕೊಂಡು ಇದಕ್ಕೆ ನೀವು ಸ್ವಲ್ಪ ನೀರು ಹಾಕ್ಕೊಬೇಕು ಕೆಳಗಡೆ. ಆಮೇಲೆ ದೊಡ್ಡ ತಟ್ಟೆ ಇಟ್ಕೋಬೇಕು, ಬಾಣಲಿ ಸೈಜು ಒಳಗಡೆ ಹೋಗೋ ಥರ ಒಂದು ದೊಡ್ಡ ದೊಡ್ಡ ತಟ್ಟೆಯನ್ನು ಇಟ್ಕೊಂಡು ಅದಕ್ಕೆ ಆಯಿಲೆಲ್ಲ ಹಾಕ್ಬಿಟ್ಟು ಸ್ಪ್ರೆಡ್ ಮಾಡಿ. ಆಮೇಲೆ ನೋಡಿ, ನಾನು ಇಡ್ಲಿದು ಬ್ಯಾಟರ್ನ ಹಾಕಿದ್ದೀನಿ. ಇಡ್ಲಿ ಬ್ಯಾಟರ್ಗೆ ಸಾಲ್ಟು ಮತ್ತು ಈನೋ ಪೌಡ್ರ್ ಸ್ವಲ್ಪ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಮಿಕ್ಸ್ ಮಾಡಿ. ನೆಕ್ಸ್ಟ್ ಬಂದುಬಿಟ್ಟು ತಟ್ಟೆಯನ್ನು ಕ್ಲೋಸ್ ಮಾಡಿದೆ. ತಟ್ಟೆಯನ್ನು ಕ್ಲೋಸ್ ಮಾಡಿ ಟ್ವೆಂಟಿ ಮಿನಿಟ್ಸ್ ಬಿಟ್ಬಿಟ್ಟು ನೋಡಿ, ನಾನಿವಾಗ ನೋಡ್ ನೋಡ್ತಾ ಇದ್ದೀರಲ್ವ, ಇಡ್ಲಿ ಕೈಗೆ ಹಾಕಬಾರ್ದು, ಹತ್ತಬಾರ್ದು. ಸೊ ನೋಡಿ, ಅದನ್ನ ಒಂದು ಹದಿನೈದು ನಿಮಿಷ ಬಿಟ್ಬಿಟ್ಟು ಪಕ್ಕಕ್ಕೆ ಇಟ್ಬಿಟ್ಟು ಅದಾದಮೇಲೆ ಕಟ್ ಮಾಡ್ಕೊಳ್ಳೋಣ. ನಾನು ಸೈಡ್ಗೆ ಇಲ್ಲಿ ಬಾಣಲೆ ಎಲ್ಲ ಬಾಣಲೆ ಇಟ್ಟಿದ್ದೀನಿ, ಎಣ್ಣೆ ಹಾಕಿದ್ದೀನಿ.
ನೋಡು.
ಎಣ್ಣೆಗೆ ಸಾಸಿವೆ, ಜೀರಿಗೆ ಹಾಕೋತಾ ಇದ್ದೀನಿ. ಮತ್ತು ಹಸಿಮೆಣಸಿನ್ಕಾಯಿ, ಕರಿಬೇವು ಹಾಕ್ಕೊಂಡು ಈ ಕಡೆ ನಾನು ಸ್ವಲ್ಪ ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ. ಇಡ್ಲಿ ಎಲ್ಲ ಕಟ್ ಮಾಡಿಕೊಂಡೆ ನೋಡಿ, ಇದೆಲ್ಲ ಆಯಿತು. ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಸ್ವಲ್ಪ ಮಗು ಕೇಳ್ತು, ಮಗುಗೆ ಕೊಟ್ಟು ಇನ್ನು ಉಳಿದಿದ್ದೆಲ್ಲ ಇಡ್ಲಿ ಕಟ್ ಮಾಡಿಕೊಂಡಿರೋದು ಆ ಒಗ್ಗರಣೆಗೆ ಹಾಕೋತಾ ಇದ್ದೀವಿ. ನೆಕ್ಸ್ಟ್ ಬಂದುಬಿಟ್ಟು ಕ್ಲೀನಾಗಿ ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಸಾಲ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಟ್ರೈ ಮಾಡಿ. ಸರ್ವ್ ಮಾಡ್ತಾಯಿದ್ದೀವಿ. ಬಿಸಿ ಬಿಸಿ ಇದ್ದಾಗಲೇ ತಿನ್ಬೇಕು ಇದನ್ನು, ಸೂಪರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಸಣ್ಣಗೆ ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿನ ಹಾಕ್ಕೊಂಬಿಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇಡ್ಲಿ ಬ್ಯಾಟರ್ ಕಲಸುವಾಗ ಸ್ವಲ್ಪ ಈನೋ ಪೌಡ್ರ್ ಹಾಕ್ಕೊಳ್ಳಿ. ಬಿಸಿ ಇದ್ದಾಗಲೇ ತಿನ್ನಬೇಕು, ಒಂದು ಐದು ನಿಮಿಷನೂ ಲೇಟ್ ಆದರೆ ಎಲ್ಲ ಇದಾಗುತ್ತೆ. ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನೋಡಿ ಟ್ರೈ.
ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಟ್ರೈ ಮಾಡಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿ ಹಾಕಿ ಟ್ರೈ ಮಾಡಿ ತಿನ್ನಿ. ಹೇಗಿದೆ ಅಂತ ನನಗೆ ಕಮೆಂಟಲ್ಲಿ ಕಮೆಂಟ್ ಮಾಡೋದು.